ಸಿಂಹಾಸನಗಳಿದಾವೆ ಗುರು ಇಲ್ಲಿ ಕುತ್ಕೊಳ್ಳೋದಕ್ಕೆ.
ಹಾಕೋದು ಒಳಗಡೆ
ಇದ್ರೊಳಗಡೆ ಹಾಕೋದಾ? ಯಾವ್ದ್ರೊಳಗಡೆ?
ರಸ
ಇದ್ರೊಳಗಡೆ. ಓ, ಹಿಂಗೆ ಹಾಕ್ಬಿಡೋದು. So hi hello everyone, welcome back to Thaja Street Food. ಗುರು, ನಾವಿವತ್ತು ಪುಣೆ ಬೆಂಗಳೂರು ಹೈವೇನಲ್ಲಿ ಇದೀವಿ. ಪುಣೆಯಿಂದ ಪುಣೆಯಿಂದ ಒಂದು ಹತ್ತು ಕಿಲೋಮೀಟರ್ ಹಿಂದ್ಗಡೆ ಸತಾರ ಆದಮೇಲೆ ಸತಾರ ಮತ್ತು ಪುಣೆ ಹೈವೇ ಮಧ್ಯದಲ್ಲಿ ಒಂದು ಹೋಟ್ಲಿದೆ. ಮಟನ್ ಊಟಕ್ಕೆ ಸಿಕ್ಕಾಪಟ್ಟೆ ಫೇಮಸ್ಸು. ನೋಡಿದ್ರೆ ಪಾರ್ಕಿಂಗಲ್ಲಿ ಬರೀ ಕಾರ್ಗಳೇ ನಿಂತಿರ್ತವೆ. ಫ್ಯಾಮಿಲಿ ಮಾತ್ರ ಬಂದು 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 ಕುತ್ಕೊಂಡು ತಿಂತಿರ್ತಾರೆ. ಒಳಗಡೆ ಆ್ಯಂಬಿಯನ್ಸ್ ನೋಡಿದ್ರೆ ತಲೆ ಕೆಡ್ಸ್ಕೊಬಿಡ್ತೀರಾ. ಒಂಥರ ಸೋಫಾ, ಒಂಥರ ಸೋಫಾ ಅಲ್ಲ ಬಿಡಿ, ಒಂಥರ ಸಿಂಹಾಸನಗಳಿದ್ದಂಗೆ ಇದಾವೆ ಸೋಫಾಗಳು. ಹೋಟೆಲ್ ಹೆಸರೇನು ಗೊತ್ತಾ? Chull mutton hotel, Chull mutton ಅಂದ್ಬಿಟ್ಟು ಹಿಂದ್ಗಡೆ ಬೋರ್ಡ್ ನೋಡ್ತಿದ್ರಲ್ಲ, ಚುಲ್ ಮಟನ್ ಅಂದರೆ ಸೌದೆ ಒಲೆ ಮಟನ್ ಊಟ ಅಂತ ಹೇಳ್ಬಿಟ್ಟು ಒಳ್ಳೆ ತಾಲಿ ಊಟ ತಿನ್ಕೊಬರೋಣ. ಸೊ ಬನ್ನಿ, ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೀವು ಈ ಕಡೆ ಬರ್ತೀರಲ್ಲ ಗೊತ್ತಿಲ್ಲ, ಬಂದರೆ ಯಾರಾದರೂ ಟ್ರೈ ಮಾಡ್ತೀರಾ ಮಾಡಿ, ಹೋಗಿ ಊಟ ಮಾಡ್ಕೊಬರೋಣ ಬನ್ನಿ. ಯಪ್ಪ, ವಿಶಾಲವಾಗಿದೆ ಗುರು ಇದು, ಸಕ್ಕತ್ತಾಗಿದೆ ಹೋಟ್ಲು. ಹೋಟ್ಲು ಮಾತ್ರ ಭಯಂಕರ ಚೆನ್ನಾಗಿದೆ ಮಗ. ಓಹೋ, ಸಿಂಹಾಸನಗಳಿದಾವೆ ಗುರು ಇಲ್ಲಿ ಕುತ್ಕೊಳ್ಳೋದಕ್ಕೆ. ಸಿಂಹಾಸನಗಳು ಎಲ್ಲಿ ಕುತ್ಕೊಳ್ಳೋಣ? ಯಾವ ಸಿಂಹಾಸನ ಸೆಲೆಕ್ಟ್ ಮಾಡ್ತೀಯ ಮಾಡಪ್ಪ?
दोनों दोनों Taste will be good ನಾ.
ಏನಪ್ಪ ಸ್ಪೆಷಲು?
ಪುರಂದರ್ ಇದು
ಜಾಗನಾ? ಓಕೆ, ಇಷ್ಟೊಂದಿದಾವೆ ಇವ್ರದ್ದು.
ಕರಡಿನಲ್ಲಿ
ಮಟನ್ ಸ್ಪೆಷಲ್ ನೋಡು. ಇಷ್ಟು ದೂರ ಬಂದು ಮಟನ್ ತಿಂದಿಲ್ಲ ಅಂದ್ರೆ ಹೆಂಗೆ?
ಸ್ಟಾರ್ಟರ್.
ಭಯ್ಯ, वो चुल मटन मिलेगा?
मिलेगा ना, मिलेगा ना।
हाँ,
Chull mutton थाली, Chull mutton थाली है, चूल्हे में का बनाया हुआ।
अच्छा,
ये वाला स्पेशल चुल मटन थाली है, उसमें मटन फ्राई, आड़नी रहेगा, कीमा फ्राई रहेगा, रस्सा रहेगा चूल्हे में,
हाँ,
हम्म
दो भाकरी या तीन चपाती या तंदूर रोटी, ऐसा ऑप्शन रहेगा सर।
हम्म
दो लोगों को खा सकता है, नहीं तो ज़्यादा होगा।
एक जन की क्वांटिटी हो
एक एक थाली, एक
हाँ,
सर, एक जन की क्वांटिटी
अच्छा,
एक जन के एक एक थाली।
एक थाली।
हाँ बस एक थाली दो।
वो थाली दे दो एक।
उसमें क्या लगो सर? भाकरी, रोटी, चपाती।
भाकरी भाकरी
भाकरी कौन सा, ज्वार का बाजरे का?
एक जवार का एक बाजरा दो।
एक ज्वार का एक बाजरे का। स्टार्टर में कुछ दूँ? रोस्टेड पापड़, मसाला पापड़, फ्राई पापड़।
नहीं,
ಏಕೆ ಮಟನ್
मटन शादी शादी
मटन सादी थाली है सर।
ಏಕೆ ಹೋತೆ?
इस सादी थाली में कीमा नहीं रहेगा, सोलकड़ी नहीं रहेगा,
सादा सादा ये इतना इतना नहीं मिलेगा।
ಓಕೆ ಓಕೆ ಓಕೆ, ಸೇಮ್ ही है ना वो?
सेम है, खाली दो तीन आइटम नहीं रहेगा।
नहीं, यही दे दो, स्पेशल ही दे दो।
पानी बोतल दो सर।
हाँ दे दे।
हाँ चाहिए, ಬೇಗ ಬೇಗ ಕೊಡಿ. ಎಷ್ಟೊತ್ತಾಗುತ್ತೆ?
मसाला पापड़ दूंगा स्टार्टर के लिए,
क्या?
मसाला पापड़ स्टार्टर के लिए
ठीक है, दे दो।
ಕಿತ್ನಾ ದೇರ್ ಲಗೇಗಾ?
एक दस मिनट लग सकते हैं ऑर्डर में।
ठीक है, कर दो।
दे दो। ये बाकरी
हाँ, ये बात तुम्हारे उधर जुंडी बोलता है ना?
क्या बोलता है?
जुंडी।
हाँ हाँ,
हमारे इधर ज्वारी बोलता है।
ಓಕೆ. ಸೊ ಪುಣೆನಲ್ಲಿ ನಮ್ಮ ಊರುಗಳಲ್ಲಿ ಸೌದೆ ಒಲೆ ಊಟ ಅಂತ ಹೇಳ್ತೀವಿ ಗೊತ್ತಾ, ಸೌದೆ ಒಲೆ ಬಾಡ್ ಊಟ ಅಂತ ಹೇಳ್ತೀವಿ. ಬಟ್ ಪುಣೆನಲ್ಲಿ Chull mutton ಅಂತ ಹೇಳ್ತಾರೆ. ಅಂದರೆ ಸೌದೆ ಒಲೆಯಲ್ಲಿ ಮಾಡೋ ಒಂದು ಊಟಕ್ಕೆ Chull mutton ಊಟ ಅಂತ ಹೇಳ್ತಾರೆ. ಸೊ ಇಲ್ಲಿ ನಿಮಗೆ ಹೋಟೆಲ್ ಹೆಸರಿನೇ ಹೋಟೆಲ್ Chull mutton ಅಂತ ಹೇಳ್ಬಿಟ್ಟು. ಸೊ ಇದೇ ಫೇಮಸ್ಸು, ಇದೇ ಚುಲ್ ಮಟನು. ಇದನ್ನು ಸೌದೆ ಒಲೆಯಲ್ಲಿ ಮಾಡಿರ್ತಾರೆ. ಸೊ ಮಟನ್ ಎಲ್ಲ ಸಖತ್ತಾಗಿ ಕುಕ್ ಆಗಿರುತ್ತೆ, ಗ್ರೇವಿ ಮಾತ್ರ ಸಖತ್ತಾಗಿ ಕಾಣ್ತಿದೆ. ಇದು ಏನೇನು ಮಗ? ಇದು ರಸ, ಮಟನ್ ರಸನ ಇದು, ಗ್ರೇವಿ.
ರಸ, ಮಟನ್ ರಸ ಅಂದರೆ ಗ್ರೇವಿ.
ಈ ಬಾಕ್ರಿ ಮತ್ತು ಇದೇನಿದು ಸಿಕ್ಕಾಪಟ್ಟೆ ದೊಡ್ಡದು ಗುರು ಇದು ರೊಟ್ಟಿ. ಯಪ್ಪ, ಒಂದು ತಿನ್ನೋಷ್ಟೊತ್ತಿಗೆ ಸುಸ್ತಾಗೋಯ್ತೀವಿ ನಾವಂತೂ. ಆಮೇಲೆ ಗಂಜಿ ಅನ್ನ ಕೊಡ್ತಾರೆ, ನಾರ್ಮಲಾಗಿ ಬೇರೆ ಅನ್ನನೂ ಕೊಡ್ತಾರೆ, ಇಲ್ಲಿ ಗಂಜಿ ಅನ್ನ ಕೊಡ್ತಾರೆ.
ಇದು ಮಹಾರಾಷ್ಟ್ರ ಫೇಮಸ್ ಇಂದ್ರಾಣಿ ರೈಸ್ ಅಂತ.
ಇಂದ್ರಾಣಿ ರೈಸಾ? ಓಕೆ. ಇದು ಕಾಲು ಸೂಪು, ಕಾಲು ಸೂಪಲ್ಲ ಕೋಳಿ ಸೂಪು, ಕೋಳಿ ಪೀಸು ಇದೆ ಇದರಲ್ಲಿ. ಅದಾದಮೇಲೆ ಕೈಮಾ ಗೊಜ್ಜಂತೆ, ಇದು ಮಟನ್ ಕೈಮಾನಾ? ಮಟನ್ ಕೈಮಾ ಇಷ್ಟು ಎಷ್ಟು ಕೊಟ್ಟಿದ್ದಾರೆ.
ಮಟನ್ ಕರಿ.
ಜಾಮೂನ್ ಕೊಡ್ತಾರೆ. ಆಮೇಲೆ ಇದು ತೆಂಗಿನಕಾಯಿದು
ಅದ್ರ ಹೆಸರು ಕೇಳಿ.
ಹಾಲು, ತೆಂಗಿನಕಾಯಿ ಹಾಲು ಏನೋ ಹೇಳಿದ್ರು ಅದು. ಇದು ಐನೂರು ರೂಪಾಯಿ, ಇಷ್ಟಕ್ಕೆ ಐನೂರು ರೂಪಾಯಿ. ಹ್ಞೂ ನಮ್ಮ ಕಡೆ ಇಬ್ಬಿಬ್ರು ಅನ್ಲಿಮಿಟೆಡ್ ತಿನ್ಬೋದಾ? ಮಟನಲ್ಲಿ ಒಂದು ನಾನ್ನೂರು ರೂಪಾಯಿಗೆ ಅನ್ಲಿಮಿಟೆಡ್ ತಿನ್ಬಿಡ್ಬೋದು. ಟ್ರೈ ಮಾಡೋಣ. ಫಸ್ಟು ಬಾಜ್ರಾ ಹತ್ರದಲ್ಲೇ ತೋರಿಸು, ಗೊತ್ತಾಗುತ್ತೆ. ಹಾಂ ಹಾಂ ಹಾಂ,
ಇನ್ನೂ ಪೀಸ್ ಮಾಡು, ಒಂದು ಎರಡು ಪೀಸ್ ಹಾಕೋದು ಒಳಗಡೆ.
ಇದ್ರೊಳಗಡೆ ಹಾಕೋದಾ?
ಹಾಕು ರಸ ಅದು.
ಯಾವ್ದ್ರೊಳಗಡೆ? ಇದ್ರೊಳಗಡೆ.
ಹಾಂ
ಓ, ಹಿಂಗೆ ಹಾಕ್ಬಿಡೋದು, ನೆನ್ಸಿಟ್ಕೊಂಡು ತಿನ್ನೋದು ಇದು.
ಹಾಂ, ಈರುಳ್ಳಿ ತಗೋ.
ಇದೆಲ್ಲ ಓ ಮಟನ್ ಪೀಸು ಗುರು ಇದು.
ಮಟನ್ ರಸ ಅದು, ಮಟನ್
ಓ ಚರ್ಬಿ, ಆ ನಮ್ಮ ಫೇವ್ರೇಟ್ ಚರ್ಬಿನ ಚಿಂದಿ ಚಿಂದಿ ಮಾಡಾಕವ್ರು ಇದರಲ್ಲಿ.
ಆಹಾ, ಘಾಟಿದೆ. ಇದೊಂದು ಎರಡು ಪೀಸ್ ಹಾಕೊಬಿಡ್ತೀನಿ. ಇದು ಇದು ಜೋಳದ್ದು ಜೋಳದ್ದು ದಪ್ಪ ದಪ್ಪನೇ ಮಾಡಿದ್ದಾರೆ ಇವರು. ಹಿಂಗೆ ಹಾಕಿ ಫುಲ್ ನೆನ್ಸಿಕೊಂಡು ತಿನ್ನೋದು ಇದು.
ಈರುಳ್ಳಿ ಎತ್ಕೋ.
ಈರುಳ್ಳಿ ಹಾಕೊಂಡು ತಿನ್ನೋದಾ? ನೀನು ಎಷ್ಟಲ್ಲಿ ತಿಂದಿದ್ಯಾ?
ಆವಾಗ ತಿಂತಾನೆ ಇರ್ತೀನಿ.
ಅವಾಗವಾಗ ತಿಂತಿರ್ತೀಯ. ಈರುಳ್ಳಿ, ರೊಟ್ಟಿ, ಸ್ವಲ್ಪ ಚರ್ಬಿ, ಚರ್ಬಿ ಜೊತೆ ತಿನ್ನಬೇಕು. ಆಯಿಲು ಎಲ್ಲಿ ಗುರು, ಸಿಕ್ಕಾಪಟ್ಟೆ ಎಣ್ಣೆ. ಹ್ಞೂ ಮೊದಲೇ ಆಯಿಲಿ ಆಯಿಲಿ ಇದೆ ಮೇಲ್ಗಡೆ ನೋಡಿ. ಆಮೇಲೆ ಚರ್ಬಿ ಜೊತೆ ತಿಂದರೆ
ಅದು ಆಯಿಲೆಲ್ಲ ಚರ್ಬಿದು.
ಚರ್ಬಿದ ಆಯಿಲ್ ಇದೆಯಲ್ಲ, ನಾರ್ಮಲ್ ಆಯಿಲು ಹಾಕಿರ್ತಾರೆ, ಪ್ಲಸ್ ಚರ್ಬಿ ಆಯಿಲೂ. ಈಗ ನೋಡಿ ಕರ್ಗೋಗಿದೆ. ಓ ಕೈಯಲ್ಲಿ ಹಿಂಗೆ ಮುಟ್ಟಿದ್ರೆ ಸಾಕು, ಆಯಿಲೆಲ್ಲ ಫುಲ್ ಆಯಿಲೇ ಆಗೋಗ್ತಿದೆ. ಅದೇನೆ ಚರ್ಬಿ, ಭಯಂಕರ ಚರ್ಬಿ ಇದೆ ಗುರು ಇದರಲ್ಲಿ. ಯಾರಪ್ಪ ಬೈತಿರ್ತೀರ ನೋಡ್ರಿ, ಚರ್ಬಿ ತಿನ್ಬೇಡ್ರಿ ಚರ್ಬಿ ತಿನ್ಬೇಡ್ರಿ ಅಂತ. ಇಲ್ಲಿ ಚರ್ಬಿನೇ ಆಯಿಲ್ ಮಾಡ್ಕೊಂಡು ಕೊಟ್ಬಿಟ್ಟವ್ರೆ. ಬಟ್ ಒಂಥರ ಚೆನ್ನಾಗಿದೆ. ಆ ಸ್ಟ್ರಾಂಗ್ ಆಗಿದೆ ಘಾಟು, ಮೆಣಸಿನ್ಕಾಯಿದು ಘಾಟು ಪ್ಲಸ್ ಆಯಿಲಿ ಆಯಿಲಿ. ರೊಟ್ಟಿ ಅಂತೂ ಡ್ರೈ ಅಂತ ಅನ್ಸೋದೇ ಇಲ್ಲ ಆ್ಯಕ್ಚುಲಿ. ನಾರ್ಮಲಾಗಿ ನಿಮಗೆ ಈ ರೊಟ್ಟಿ ಎಲ್ಲ ಡ್ರೈ ಅಂತ ಅನ್ಸುತ್ತೆ, ತಿನ್ನೋಕ್ಕಾಗಲ್ಲ. ಬರೀ ರೊಟ್ಟಿ ತಿಂದರೆ ನೀವು ಹಾಗೆ ಅಗ್ದಿ ನುಂಗ್ಬೇಕಾಗುತ್ತೆ, ಹಂಗಿದೆ. <laughs> ಸೀರಿಯಸ್ ಆಗಿ ಇದ್ರೊಳಗೆ ನಿಮಗೆ ಡ್ರೈ ಅಂತ ಅನ್ಸೋದೇ ಇಲ್ಲ. ಘಾಟ್ ಜೊತೆ ಜ್ಯೂಸಿ ಆಗಿದೆ. ಹ್ಞೂ ಮಜವಾಗಿದೆ. ಸೂಪ್ ಇದು ಸ್ಪೂನಲ್ಲಿ ಕುಡಿದ್ಬಿಡೋಣ ಸೂಪ್ನ. ಆಹಾ, ಚೆನ್ನಾಗಿ ಕಷ್ಟ ಎಲ್ಲ ಕಾಣ್ತಿದೆ ಸಿಕ್ಕಾಪಟ್ಟೆ ನೋಡಿ. ಕಷ್ಟ ಜಿಡ್ಡು ಜಿಡ್ಡು. ಆ ಏಯ್ ಸಖತ್ತಾಗಿದೆ, ಫ್ಲೇವರ್ಫುಲ್ ಆಗಿದೆ ಗುರು. ಏ ಸಕ್ಕತ್ತ ಇಷ್ಟ ಆಗುತ್ತೆ ಒಟ್ಟೆ, ಫ್ಲೇವರ್ಫುಲ್ ಆಗಿದೆ ಒಟ್ಟಿನಲ್ಲಿ. ಕಾಲು ಸೊಪ್ಪಿಗೂ ಕಾಲು ಸೊಪ್ಪು ಘಾಟಿ ಇರುತ್ತೆ, ಇದು ಘಾಟಿ ಇಲ್ಲ, ಬಟ್ ಫ್ಲೇವರ್ ಆಗಿದೆ. ಕೊತ್ತಂಬರಿದು, ಆಮೇಲೆ ಬೆಳ್ಳುಳ್ಳಿ, ಇದ್ರದ್ದೆಲ್ಲ ಫ್ಲೇವರ್ ಜಾಸ್ತಿ ಸಿಗುತ್ತೆ. ಚಿಕನ್ದು ಚಿಕನ್ ಫ್ಲೇವರು, ಚಿಕನ್ ಚೆನ್ನಾಗಿ ಬೇಯಿಸ್ಬಿಟ್ಟಿರ್ತಾರೆ. ಆ ಚಿಕನಲ್ಲಿರೋ ಫುಲ್ ಫ್ಲೇವರು ಆ ರಸದಲ್ಲಿ ಇಳ್ಕೊಂಬಿಟ್ಟಿದೆ. ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ. ಆ ಜಿಡ್ಡು ಜಿಡ್ಡು ಟೇಸ್ಟಿಯಾಗಿ ರುಚಿ ರುಚಿಯಾಗೂ ಇದೆ. ಕೈಮಾ ಗೊಜ್ಜು ಇದ್ಯಾಕೆ ಇಷ್ಟು ಎಷ್ಟು ಕೊಟ್ಟವ್ರೆ? ಇನ್ನು ಸ್ವಲ್ಪ ಕೊಡ್ಬೋದಿತ್ತಲ್ವಾ?
ಚಿಕನ್ ಕೈಮಾ ಗೊಜ್ಜು, ಮಟನ್ ಅಲ್ಲ ಚಿಕನ್ ಇದು. ಚಿಕನ್ ಕೈಮಾ ಗೊಜ್ಜು ಕೊಟ್ಟಿದ್ದಾರೆ. ಖಾರ ಖಾರವಾಗಿದೆ, ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ನಮ್ಮೂರ ಕಡೆ ಥರನೇ ಇದೆ ಇದು ಆಲ್ಮೋಸ್ಟ್, ಪರವಾಗಿಲ್ಲ. ಈಗ ಮಟನ್ ಕಡೆ ಹೋಗ್ಬಿಡೋಣ ಗುರು. Chull mutton ಎಷ್ಟು ಪೀಸ್ ಇದೆ? ಒಂದು ಲಿವರೆಲ್ಲ ಹಾಕೊಟ್ಬಿಟ್ಟವ್ರು ಇವರು. ನಾವು ಕನ್ನಡ ಮಾತಾಡಿದ್ವಿ ಅಂತ ಏನಾದ್ರು ಲಿವರ್ ಹಾಕೊಟ್ಬಿಟ್ರೆ ಹಂಗೆ ನಾರ್ಮಲಾಗಿ ಹಾಕ್ಕೊಡ್ತಾರಾ? ವಾಹ್, ಹ್ಞೂ ಚೆನ್ನಾಗಿದೆ. ಆಹಾ, ಸೂಪರಾಗಿ ಬಂದಿದೆ ಗುರು. ಮಾಂಸ ಮಸಾಲಾನ ಸಕ್ಕತ್ತಾಗಿ ಹಿಡ್ಕೊಂಡಿದೆ, ಬಾಯಲ್ಲಿ ನೀರು ಬರ್ತೈತೆ.
ಮೇಕೆ ಮಟನ್.
ಮೇಕೆ ಮಟನ್ನು ಹ್ಞೂ ಸಕ್ಕತ್ತಾಗಿದೆ. ಬಾಯಲ್ಲಂತೂ ಘಾಟ್ಗೆ ಖಾರಕ್ಕೆ ಬಾಯಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ. ಗ್ರೇವಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಸೇಮ್ ಇದ್ರದ್ದೇ ಅನ್ಸುತ್ತೆ ಇದು. ಹ್ಞೂ ಮಟನ್ ಫ್ಲೇವರ್ ಮಾತ್ರ ಸೂಪರ್ ಆಗಿದೆ. ಮೇಕೆ ಮಟನು ಚಿಂದಿ ಚೆನ್ನಾಗಿದೆ, ಖಾರ ಖಾರವಾಗಿ ರುಚಿ ರುಚಿಯಾಗಿ. ಸೌದೆ ಒಲೆಯಲ್ಲಿ ಬೇಯಿಸಿರೋದಕ್ಕೆ ಆ ಫ್ಲೇವರ್ ನಿಮ್ಗೆ ನೀಟ್ ನೀಟಾಗಿ ಗೊತ್ತಾಗುತ್ತೆ.
ಸ್ವಲ್ಪ
ಇದು ನಮ್ಮ ಮನೇಲಿ ಗಂಜಿ ಅನ್ನನ ಸ್ವಲ್ಪ ಗಂಜಿ ಸಮೇತ ತಿಂತೀವಿ ನೋಡಿ, ಹಂಗಿದೆ. ಹಾಕ್ಕೊಂಡು ಬೇಡ, ಜಾಸ್ತಿ ಆಯಿಲ್ ಬಿದ್ದೋಗ್ಬಿಡುತ್ತೆ. ಸಹಿ ಏನಾ ಎಸ್ I ಖಾತೆ. ಆಚಾರ ವಿಚಾರ ಬೇರೆ ಬೇರೆ ಗುರು ಎಲ್ಲ ಕಡೆ.
ಇನ್ನೂ ನೀರು ಜಾಸ್ತಿ ಹಾಕೋ, ರಸ ನೀರು ನೀರಾಗಿಲ್ಲ,
ಹಾಂ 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 ಹಾಂ
ಟೇಸ್ಟ್ ಚೆನ್ನಾಗಿ.
ಇಲ್ಲ, ಇದು ಇದು ಚೆನ್ನಾಗಿರುತ್ತೆ.
ಆನಿಯನ್ ಹಾಕೋಬೇಕಾರೆ
ನಾವು ಹಿಂಗೆ ಮನೇಲಿ ಕೋಳಿ ಸಾರು ಮಾಡ್ಬಿಟ್ರೆ ಜಾಸ್ತಿ ಈ ಥರ ಸಾಂಬಾರು ಹಾಕ್ಕೊಂಡು ನಾಟಿ ಕೋಳಿ ಸಾರು ಮಾಡ್ಬಿಟ್ರೆ ಅನ್ನ ಈ ಥರ ಗಂಜಿ ಗಂಜಿ ಥರ ಇರಬೇಕು, ಉದುದ್ರೆ ಇರಬಾರ್ದು. ತಿಂತಿದ್ರೆ ಮಾತ್ರ ಎಷ್ಟು ತಿಂದರೂ ಸಾಕಾಗಲ್ಲ. ದಪ್ಪಕ್ಕಿ, ಬಟ್ ಅನ್ನ ಸ್ಮೂತ್ ಆಗೋಗಿದೆ, ಸಕ್ಕತ್ತಾಗಿ ಬೇಯಿಸಿದ್ದಾರೆ. ದಪ್ಪಕ್ಕಿ ಅಂತ ಅನ್ಸೋದೇ ಇಲ್ಲ. ಆಹಾ, ಚೆನ್ನಾಗಿದೆ. ಆ ತಿಂತೀರಾ? ತಿನ್ಬೇಕು ತಿನ್ಬೇಕು ಅನಿಸ್ತಾಯಿದೆ, ಬಿಡೋಕೆ ಮನ್ಸೋದಿಲ್ಲ.
ಆನಿಯನ್ ಹಾಕೋ, ಚೆನ್ನಾಗಿರುತ್ತೆ.
ತಿನ್ಕೊಂಡು ನಾನೇನು ತಿನ್ಕೋತೀನಿ. ಮಜವಾಗಿದೆ ಗುರು. ಐನೂರು ರೂಪಾಯಿ ಸ್ವಲ್ಪ.
ಓ, ಸೋಲ್ ಕಡಿ, ಸೋಲ್ ಕಡಿ.
ಸೋಲ್ ಕಡಿ ಕೋಕೋನಟ್ ಆಯಿಲ್ ಸೆ ಬನಾಯ ಹೋನಾ.
ಸ್ಪೂನ್ ಇಟ್ಟಿದ್ದಾರೆ, ಪರವಾಗಿಲ್ಲ ಜಾಸ್ತಿ. ಸ್ಟ್ರಾಬೆರಿ ಜ್ಯೂಸ್ ಜ್ಯೂಸ್ ಇದ್ದಂಗೆ ಇದೆಯಲ್ಲ, ಹಾಂ ಚೆನ್ನಾಗಿದೆ. ಒಂಥರ ಡಿಫ್ರೆಂಟ್ ಆಗಿದೆ.
ಕೊಬ್ಬರಿ ಕೊಬ್ಬರಿ
ಜೀರಿಗೆ ಗೀರಿಗೆ ಎಲ್ಲ ಜಾಸ್ತಿ ಹಾಕಿರ್ತಾರೆ.
ಹೌದು,
ಆ ನಾವು ರಸಂ ಕುಡಿತೀವಲ್ಲ ಊಟ ಮಾಡ್ಬಿಟ್ಟು, ಮಟನ್ ಊಟ ಮಾಡ್ಬಿಟ್ಟು,
ತೆಂಗಿನಕಾಯಿ ಹಾಲದಿಂದ ಮಾಡಿರೋದು.
ಒಂಥರ ರುಚಿ ರುಚಿಯಾಗಿದೆ. ಟ್ಯಾಂಗಿನೆಸ್ಸು ಇದೆ, ಮಜವಾಗಿದೆ. ಜಾಮೂನ್ ಕೊಟ್ಟಿರ್ತಾರೆ, ಜಾಮೂನ್ ತಿನ್ಬೋದು. ಏ ಇಷ್ಟೊಂದು ಗ್ರಾ ಇಷ್ಟೊಂದು ಡಾರ್ಕ್ ಆಗಿದೆ ಜಾಮೂನ್ ಅಲ್ವಾ?
ಚೆನ್ನಾಗಿರುತ್ತೆ ಕಾಲೇಜು.
ಕಾಲ ಜಾಮೂನ ಇದು? ಸಖತ್ ಸಾಫ್ಟ್ ಆಗಿದೆ ಒಟ್ಟಿನಲ್ಲಿ. ಹ್ಞೂ ಹ್ಞೂ ಓ ಮಟನ್ ತಿನ್ನಕ್ಕೆ ಮುಂಚೆ ಸ್ವೀಟ್ ತಿನ್ಕೊಬಿಡಿ, ಇಲ್ಲ ತಿನ್ನೋಕ್ಕಾಗಲ್ಲ ನನ್ನ ಪ್ರಕಾರ. ಹೊಟ್ಟೆ ತುಂಬಿದ್ರೆ ನನಗಂತೂ ತಿನ್ನೋಕ್ಕಾಗಲ್ಲ. ಬಟ್ ಚೆನ್ನಾಗಿದೆ. ಐನೂರು ರೂಪಾಯಿ ಸ್ವಲ್ಪ ಜಾಸ್ತಿ ಆಯಿತು ಅನ್ಸುತ್ತು, ಬಟ್ ಫ್ಲೇವರ್ ಮಾತ್ರ ಸಕ್ಕತ್ತಾಗಿದೆ. ಇದು ಹೆವಿ ಘಾಟು, ಪ್ಲಸ್ ಅದಕ್ಕೆ ಜ್ಯೂಸಿಯಾಗಿರುತ್ತೆ. ನೀವು ಈ ರೊಟ್ಟಿನ ಬರೀ ರೊಟ್ಟಿ ತಿನ್ನೋಕ್ಕಾಗಲ್ಲ, ಇದ್ರ ಜೊತೆನೇ ತಿನ್ನಬೇಕು. ಭಯ್ಯ ಕದಮ್ ಹೋಗಿ ಅಥವಾ ದೇತ ಏಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ದೇಗ? ಹಾಂ, ಸಾಕಾಗಲ್ಲ ನನ್ನ ಪ್ರಕಾರ ಇದು. ಮತ್ತೆ ಮತ್ತೆ ತರ್ಸ್ಕೊಂಡು ತಿನ್ಬೋದು. ಮಟನ್ ಮಾತ್ರ ಸೂಪರಾಗಿದೆ, ಸೂಪು ಅಷ್ಟೇ ಫಸ್ಟ್ ಕ್ಲಾಸ್ ಆಗಿದೆ, ರುಚಿ ಚೆನ್ನಾಗಿದೆ. Chull mutton ಹೋಟೆಲ್ ಹೆಸರೇ Chull mutton. ಆಂಬಿಯನ್ಸ್ ಮಾತ್ರ ಬಂದ ತಕ್ಷಣ ಒಳಗಡೆ ಸಖತ್ ಇಷ್ಟ ಆಗೋಯ್ತು ಗುರು. ಹೆಂಗಿದೆ ನೋಡಿ ಸಿಂಹಾಸನ ಗುರು, ಕುತ್ಕೊಂಡು ಆರಾಮಾಗಿ ತಿನ್ಬೋದು. ಸಿಂಹಾಸನ ಚೆನ್ನಾಗಿದೆ, ಒಂಥರ ಮಜವಾಗಿದೆ ಈ ಆಂಬಿಯನ್ಸ್. ಫಸ್ಟ್ ಟೈಮ್ ನಾನು ನೋಡಿದ್ದು. ನಮ್ಮ ಹೋಟ್ಲುಗಳಲ್ಲೆಲ್ಲ ಟೇಬಲ್ ಸೆಟಪ್ ಇರುತ್ತೆ, ನಮ್ಮ ಕಡೆ ಎಲ್ಲ. ಬಟ್ ಇಲ್ಲೆಲ್ಲ ಟೇಬಲ್ ಸೆಟಪ್ಪು ಇದೆ, ಟೇಬಲ್ ಸೆಟಪ್ಪು ಇದೆ.
ಡಾಬಾ
ಪ್ಲಸ್ ಇದು ಚೆನ್ನಾಗಿದೆ ಒಂಥರ ಫುಲ್ಲು ಒಂಥರ ಮೇಲ್ಗಡೆ ಆಂಬಿಯನ್ಸು, ಓಪನ್ ಏರು, ಗಾಳಿ, ಬೆಳಕು ಚೆನ್ನಾಗಿದೆ. ಅಲ್ಲಿ ಕುತ್ಕೊಂಡು ರೊಟ್ಟಿ ತರ್ತಾ ಇರ್ತಾರೆ, ಬಿಸಿ ಬಿಸಿ ರೊಟ್ಟಿ ಕೊಡ್ತಾರೆ, ಸಖತ್ತಾಗಿದೆ. ಬಟ್ ಹೈವೇನೆಲ್ಲ ಇದೆ. ಪುಣೆ ಪುಣೆಗೆ ಎಂಟ್ರಿ ಆಗಕ್ಕೆ ಮುಂಚೆದೇನೆ, ಪುಣೆ ಎಂಟ್ರಿ ಆಗಕ್ಕೆ ಮುಂಚೆ. ಕ್ಯಾ ಏರಿಯಾ ಭಯ್ಯ ಯೇ?
ಪುರಂದರ್,
Khed Shivapur, Khed Shivapur.
ಹಾಂ,
Khed Shivapur, Khed.
K D Khed Khed Shivapur hotel Chull mutton. Bye.